ನಮಸ್ಕಾರ ಫ್ರೆಂಡ್ಸ್, ಶುಭೋದಯ. ನೋಡ್ರಿ, ಇಲ್ಲೇ ಇವತ್ತು ನೀರು ತುಂಬೋ ಹಬ್ಬ ನಮ್ಮ ಮನೆಯಲ್ಲಿ. ದೀಪಾವಳಿ ಇವತ್ತಿನಿಂದ ಶುರು. ದೀಪಗಳ ಹಬ್ಬ ದೀಪಾವಳಿ. ಇವತ್ತಿನ ಮೊದಲನೇ ಸ್ವೀಟ್ ಡಿಶ್ ಏನಪ್ಪ ಅಂತಂದ್ರೆ ಅಕ್ಕಿಯಿಂದ ಸ್ವೀಟ್ ಪೊಂಗಲ್ ಮಾಡೋದು. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನಪ್ಪ ಅಂತಂದ್ರೆ ಒಂದು ಬೌಲ್ ಅಕ್ಕಿ, ಅರ್ಧ ಬೌಲ್ನಷ್ಟು ಹೆಸರು ಬೇಳೆ, ಆಮೇಲೆ ಬೆಲ್ಲ, ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಉಪ್ಪು, ಮತ್ತು 2 ಏಲಕ್ಕಿ, 2 ಬಾದಾಮ, ಒಂದು 4-5 ಗೋಡಂಬಿ, ಸ್ವಲ್ಪ ದ್ರಾಕ್ಷಿ. ಈ ಅಕ್ಕಿನ ಈ ಪಾತ್ರೆ ಒಳಗೆ ಹಾಕ್ಕೊಂಡು ಒಂದು 10-15 ನಿಮಿಷ ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಂಡ ನಂತರ ನೀರು ಕುದಿಯಾಕೆ ಇಟ್ಕೊಂಡಿದ್ದೆ ಇಲ್ಲೇ ನಾನು. ನೀರು ಕುದಿಯೋ ನೀರಿಗೆ ಅಕ್ಕಿನ ನೆನೆಸ್ಕೊಂಡಿರ್ತಕ್ಕಂಥ ಅಕ್ಕಿನ ನಾನಿಲ್ಲೇ ಕುದಿಲಿಕ್ಕೆ ಹಾಕಿದ್ದೀನಿ. ನೋಡಿರಿ, ಇಲ್ಲಿ ಅಕ್ಕಿ ಕುದೀತಾ ಇದೆ. ಇದು ಮಸ್ತ್ ಕುದಿಬೇಕ್ರಿ. ಇದು ಹಣ್ಣಗೆ ಹಣ್ಣಗೆ ಕುದ್ದಿಂದ ಇದಕ್ಕೊಂದಿಷ್ಟು ಹೆಸರುಬೇಳೆನೂ ಸೇರಿಸ್ಕೋತೀನಿ. ಇಲ್ಲಿ ನೋಡಿರಿ, ತೊಳ್ಕೊಂಡಿದ್ದೆ ನಾನು ಹೆಸರುಬೇಳೆನ. ತೊಳ್ಕೊಂಡು ಇವನ್ನ ಇದಕ್ಕೆ ಸೇರಿಸ್ಕೋತೀನಿ. ನೋಡಿರಿ, ಇದು ಅಕ್ಕಿ ಹಾಕಿ ಕುದಿಯೋ ನೀರಲ್ಲಿ ಹಾಕಿ ಅರ್ಧ ಒಂದು 15 ನಿಮಿಷ ಕುದ್ದ ಮೇಲೇ ಹೆಸರುಬೇಳೆ ಸೇರಿಸ್ಕೋಬೇಕಂತಂದ್ರೆ ಹೆಸರುಬೇಳೆ ಕುದಿಯೋದು ಭಾಳ ಲೇಟ್ ಆಗೋದಿಲ್ಲ ರೀ, ಅದು ಪಟ್ನ ಕುದ್ದು ಬಿಡ್ತದೆ. ಇದು ಅಕ್ಕಿ ಕುದಿಯೋದು ಸ್ವಲ್ಪ ತಡ ಆಗ್ತೈತಿ, ಅದ್ರ ಸಲುವಾಗಿ ಆಮೇಲೆ ಹಾಕ್ಕೊಂಡು ನಾನು ಹೆಸರುಬೇಳೆನ. ಎರಡೂ ಮಸ್ತ್ ಕುದಿಬೇಕ್ರಿ ಇವೀಗ. ನೋಡಿರಿ, ಕುದೀತಾ ಇದೆ. ಇದಕ್ಕೆ ಕುದ್ದ ಮೇಲೆ ಬೆಲ್ಲನ ಸೇರಿಸ್ಕೋಬೇಕು, ಏಲಕ್ಕಿ, ಡ್ರೈ ಫ್ರೂಟ್ಸು, ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿ, ಕಸ್ಕಸಿ, ಮತ್ತು ಕಾಯಿ ಹಾಲು ಸೇರಿಸೋರಿದ್ದರೆ ಕಾಯಿ ಹಾಲನ್ನು ಸೇರಿಸ್ಬೋದು. ನಾನೇನು ಕಾಯಿ ಹಾಲು ಸೇರಿಸ್ತಾ ಇಲ್ಲ. ಈ ಥರ ಕುದಿಬೇಕಿದು, ಮಸ್ತ್ ಹಣ್ಣಗೆ ಕುದಿಬೇಕ್ರಿ. ಅಕ್ಕಿ ಎಲ್ಲ ಮೆತ್ತಗಾಗಬೇಕು. ಆಮೇಲೆ ಅದನ್ನು ಸ್ವಲ್ಪ ಚಮಚದಲ್ಲೇ ಅಥವಾ ಕಟ್ಟಿಗೆ ಚಮಚ ಇರ್ತಾವಲ್ರಿ, ಹುಟ್ಟು ಅಂತಾರಲ್ಲ, ಹುಟ್ಟು ಇಲ್ಲ ಬೇಳೆ ಮುಗ್ಚೋದಿರ್ತೈತಲ್ಲ, ಅದರಲ್ಲೇ ಅದು ಸ್ವಲ್ಪ ಮುಗುಚ್ಕೊಂಬಿಡ್ಬೇಕು. ಮುಗುಚಿ ಅಕ್ಕಿ ಎಲ್ಲ ಮೆತ್ತಗಾಗಬೇಕು. ಮೆತ್ತಗಾದ ಮೇಲೆ ಎಲ್ಲನೂ ಸಾಮಗ್ರಿಗಳ್ನ ಸೇರಿಸ್ಕೋಬೇಕು. ಆಮೇಲೆ ತೋರಿಸ್ತೀನಂತ ನಿಮಗೆ. ಯಾರೆಲ್ಲ ನನ್ನ ಚಾನೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದರೂ ನನಗೆ ಸಪೋರ್ಟ್ ಮಾಡಿದರೆ ಲೈಕ್ ಮಾಡಿರಿ, ಕಮೆಂಟ್ ಹಾಕಿರಿ, ನಾನು ಅವರಿಗೆ ರಿಟರ್ನ್ ಗಿಫ್ಟ್ ಕೊಡ್ತೀನಂತ. ನನ್ನ ಚಾನಲ್ ನೇಮ್ RUKMINI VLOGS.
ನೋಡಿರಿ, ಇಲ್ಲೇ ಅರ್ಧ ಕುದೀತಿದೆ ಈಗ. ನೋಡಿರಿ, ಕುದೀತಾ ಇದೆ. ಇದನ್ನು ಈ ಥರ ಹುಟ್ಟು ಅಂತೇವೆ ನಾವು. ಕಟ್ಟಿಗೆ ಚಮಚ ಇರ್ತಾವಲ್ರಿ ಇವು, ನಾವು ಹುಟ್ಟಂತೇವೆ ಇದಕ್ಕೆ. ಹುಟ್ಟು ಕಡ್ಗೋಲು ಏನಿರ್ತಾವಲ್ರಿ ಅವತ್ರಲ್ಲೇ ಈ ಥರ ಮುಗುಚಿ ಬಿಡಬೇಕು. ಎಲ್ಲ ಹಣ್ಣಾಗಿ ಬಿಡ್ತದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕಂತಂದ್ರೆ ಈ ನೀರನ್ನು, ಕಾಯಿಸಿದ ನೀರನ್ನು ಸ್ವಲ್ಪ ಸೇರಿಸ್ಕೋಬೇಕ್ರಿ. ಭಾಳ ಗಟ್ಟಿ ಆಗಿತ್ತಂದ್ರೆ ಸೇರಿಸ್ಕೋಬೇಕು. ಮತ್ತೊಂದು ಸ್ವಲ್ಪ ತಿರುವಾಡಿ ಆ ನೀರೆಲ್ಲ ಮಿಕ್ಸ್ ಆಗುವಂಗೆ ಕಲಸ್ಕೋಬೇಕು ಹಿಂಗೆ. ಇದಕ್ಕೆ ಉಳಿದ ಪದಾರ್ಥಗಳನ್ನೆಲ್ಲ ಸೇರಿಸ್ಕೋಬೇಕಿನ್ನು. ಸ್ವಲ್ಪ ನೋಡಿರಿ, ಎಲ್ಲ ಅಗಳಗಳೆಲ್ಲ ಮೆತ್ತಗಾಗಿ ಕುದ್ದು ಬಿಟ್ಟಿದೆ. ಅಕ್ಕಿ ಪಾಯಸ, ಸ್ವೀಟ್ ಪೊಂಗಲ್ ಅಂತಾರಲ್ರಿ ಆ ಕಡೆ, ನಾವು ಅಕ್ಕಿ ಖೀರು ಅಥವಾ ಪಾಯಸ ಅಂತಾರೆ. ಅಕ್ಕಿಯಿಂದ ಮಾಡಿದ ಪಾಯಸ. ಇದಕ್ಕೆ ನೋಡಿರಿ, ಬೆಲ್ಲನ ಹಾಕೊಂಡ್ಬಿಟ್ಟೆ ನಾನೀಗ. ಬೆಲ್ಲ ಎಲ್ಲ ಕೂಡ್ಕೊಳ್ಳಿದು ನೋಡ್ರಿ, ಎಲ್ಲ ಮಿಕ್ಸ್ ಹೆಂಗಾಗಿತ್ತು ನೋಡ್ರಿ. ಇದು ಅಕ್ಕಿ ಅಗಳಂತ ಅನ್ನುವಂಗೆ ಉಳಿಲೇ ಇಲ್ಲ ನೋಡ್ರಿ. ಎಲ್ಲ ಇಷ್ಟು ಚಂದ ಕುದಿಸ್ಕೋಬೇಕು ಅದನ್ನು. ಸ್ವಲ್ಪ ಉಪ್ಪು ಹಾಕೋತೀನಿ, ಭಾಳ ಹಾಕ್ಕೊಳಂಗಿಲ್ಲ. ಹಾಂ, ಸ್ವಲ್ಪನೇ ರೀ ಉಪ್ಪು. ಇದೆಲ್ಲ ಮಿಕ್ಸ್ ಆಗಲಿ. ಡ್ರೈ ಫ್ರೂಟ್ಸ್ನ ಅಷ್ಟು ತುಪ್ಪದಲ್ಲಿ ಹುರಿದು ಹಾಕಿಬಿಡ್ತೀನಿ ನೋಡಿರಿ. ಇಲ್ಲೇ ಡ್ರೈ ಫ್ರೂಟ್ಸ್ನ ಹುರ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಅಷ್ಟು ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಇದು ಏಲಕ್ಕಿ ಕುಟ್ಕೊಂಡಿದ್ದನ್ನು ಅದನ್ನೊಂದು ಸ್ವಲ್ಪ ಹಾಕೊಂಡ್ಬಿಟ್ಟೆ ನಾನು. ಎಲ್ಲ ಕೂಡ್ಕೊತಿದ್ದು ಈಗ ಕುದ್ದುಬಿಟ್ಟು ಅಕ್ಕಿ ಪಾಯಸ ಅಥವಾ ಅನ್ನದ ಖೀರು, ಬೆಲ್ಲ ಹಾಕಿ ಮಾಡಿದ ಅನ್ನದ ಖೀರು, ಸ್ವೀಟ್ ಪೊಂಗಲ್. ಇದಕ್ಕೆ ಇನ್ನೂ ಏನೇನೋ ಸಾಮಗ್ರಿಗಳನ್ನ ಸೇರಿಸ್ಕೊಂಡ್ರೆ ಇನ್ನೂ ಮಸ್ತ್ ಆಗ್ತೈತೆ ರೀ. ಕಾಯಿ ಹಾಲಿದ್ದರೆ, ಗಸಗಸೆ ಇದ್ದರೆ. ನಾನೀಗ ನಮ್ಮ ಮನೆಯಲ್ಲಿರುವಂಥ ಪದಾರ್ಥಗಳಿಂದ ಮಾಡಿ ತೋರ್ಸೀನಿ ನೋಡಿರಿ, ಎಷ್ಟು ಮಸ್ತಾಗ್ಯದ ನೋಡಿರಿ ಅಕ್ಕಿ ಪಾಯಸ, ಅನ್ನದ ಖೀರು ಈಗ ರೆಡಿ ಆಗಿಬಿಡ್ತು ನೋಡಿರಿ. ಎಷ್ಟು ಮಸ್ತ್ ಆಯ್ತು ನೋಡಿರಿ. ಇದು ದೀಪಾವಳಿಯ ನೀರು ತುಂಬೋ ಹಬ್ಬದ ದಿನದ ಸ್ವೀಟ್ ಅಡಿಗೆ, ಸಿಹಿ ಅಡಿಗೆ ನೋಡಿರಿ, ಎಷ್ಟು ಮಸ್ತಾಗೈತೆ ನೋಡಿರಿ.
ನೋಡಿರಿ, ಅನ್ನದ ಖೀರು, ಸ್ವೀಟ್ ಪೊಂಗಲ್, ಸಿಹಿ ಪೊಂಗಲ್ ರೆಡಿ ಆಯಿತು. ನೋಡಿರಿ ಎಷ್ಟು ಮಸ್ತಾಗೈತಿ. ಈಸಿಯಾಗಿ ಜಲ್ದಿನ ಕ್ವಿಕ್ಕಾಗಿ ಮಾಡ್ಕೋಬಹುದು. ಭಾಳ ಜಲ್ದಿ ಆಗಿಬಿಡ್ತೈತೆ ನೋಡಿರಿ. ಒಂದು 10 ನಿಮಿಷ ಅಕ್ಕಿನ ಬೇಳೆ ನೆನೆಸ್ಕೊಂಡ್ಬಿಟ್ರೆ ಮುಗ್ದೋಯ್ತು. ಬೇಳೆನಂತೂ ನೆನೆಸೋ ಅವಶ್ಯಕತೆಯೇ ಇಲ್ಲ. ಅಕ್ಕಿನ ಸ್ವಲ್ಪ ಒಂದು 10 ನಿಮಿಷ ನೆನೆಸ್ಬಿಟ್ರೆ ಮಸ್ತ್ ಮಸ್ತಾದ ಸ್ವೀಟ್ ಡಿಶ್ ರೆಡಿ ಆಗುತ್ತೆ. ಅಕ್ಕಿಯಿಂದ ಮಾಡಿದ ಖೀರು, ಸ್ವೀಟ್ ಪೊಂಗಲ್, ಸಿಹಿ ಪೊಂಗಲ್ ನೋಡಿರಿ ರೆಡಿ ಆಯ್ತು ನೋಡಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.